ಯಜಮಾನ್ರೆ, ಯಾವ್ರಿ ಎತ್ತುಗಳು?
ಕುಮಟಿಗಿವ್ರಿ.
ಕುಮಟ್ಗಿ ರೀ. ಕುಮಟ್ಗಿ ಇಲ್ಲಿ ಗುಲ್ಬರ್ಗ ರೋಡ್ ಕುಮಟ್ಗಿ.
ಹ್ಞೂ.
ಹಾಂ ಹಾಂ. ಎಷ್ಟು ಅದಾವ ರೀ ಒಟ್ಟು?
8 ಅದಾವ ರೀ.
8 ಅದಾವ ರೀ.
4 ಜೋಡಿ.
ಮನೆಯವರ?
ಇಲ್ರಿ, ಎಲ್ಲ ಕೊಂಡಿದ್ದದ.
ಗೊಂಡು ವ್ಯಾಪಾರ ಹೇಳೋದ್ರಿ. ಏನು ರೇಟ್ ಹೇಳಕತ್ತೀರಿ?
ಒಂದೊಂದಕ್ಕೆ 60 ರೀ.
60 ರೀ ಜೋಡಿ ಒಂದೊಂದಕ್ಕೆ?
120 ರೀ.
120ಕ್ಕೆ ರೀ. ಈ ಕಡೆ ಬರ್ರಿ. 60 ರೀ. ಬಾಯಿ ಗುಡಿಯೋದು ಕಾಣಿಸ್ತದೆ ರೀ.
ಇಲ್ರಿ, ಆರಲ್ಲೇ ಅವ್ರಿ.
ಹಾಂ, ಆರಲ್ಲಿ ಅದ ರೀ. ಇದು ಆರಲ್ಲೇ ರೀ. ಇದು 60. ಇದು ರೀ?
55 ರೀ.
ಇದು 55 ರೀ. ಹಾಂ ಹಾಂ. ಇದು ರೀ?
ಅದು 55 ರೀ.
ಇದು 55 ರೀ. 55,000 ಅಂದ್ರೆ ಒಂದೊಂದರದ್ದು ರೇಟ್ ಹೌದಲ್ಲ ರೀ? ಹಾಂ ಹಾಂ. ಇದು ರೀ?
50.
ಇದು ಎಷ್ಟು ರೀ?
55.
50 ರೀ. ಹ್ಞೂ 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 ಹ್ಞೂ. ಇದು ರೀ?
45 ರೀ.
45. ಇದ್ರ ಎಷ್ಟಲ್ಲಿ ಅದ ರೀ ಇದು?
ಅದು ಕಡಲ್ನಾಗ ಅದ.
ಕಡಲ್ದಂಗೆ ಅದ ರೀ. ಹ್ಞೂ ಹ್ಞೂ. ಇದು ರೀ?
ಅದಕ್ಕೆ 60 ರೀ.
ಯಾವ್ದು ರೀ ಇದು? 60 ರೀ ಇದು.
ಹಾಂ,
ಇದು 60 ಬಾಯಿ ಗುಡಿ ಅದ.
ನಾಲ್ಕಲ್ಲಿ ಅದ, ನಾಲ್ಕಲ್ಲಿ.
ನಾಲ್ಕಲ್ಲಿ ಅದ ರೀ ಇದು. ಹಾಂ ಹಾಂ. ಇದು ರೀ?
65 ರೀ.
65. ಇದ್ರ ಹಲ್ ರೀ?
ಆರಲ್ಲಿ.
6 ಹಲ್ಲೆ. ಇದು ರೀ?
ಅದಕ್ಕೆ 60 ರೀ.
60. ಇದು ಎಷ್ಟು ಹಲ್ಲು ಅದ ರೀ ಇದು?
ಆರಲ್ಲಿ ಅದ.
6 ಹಲ್ಲೆ ಅದ ರೀ. ಏನೇನು ಕೆಲ್ಸಕ್ಕೆ ಬಳಸಿರಿ ಇದು?
ಎಲ್ಲ ಗಳೆ ಗಾಡಿ ಎಲ್ಲ ಹೊಡೆದೇವ್ರಿ.
ಕಬ್ಬ ಗಿಬ್ಬ ಎಲ್ಲ. ಹಾಂ ಹಾಂ. ನಿಮ್ಮ ನಂಬರ್ ಹೇಳ್ರಲ್ಲ.
ನಂಬರ ಭಯಪಟ್ಟಿಲ್ಲ ರೀ, ಅವ್ರ ಕೈಲಿ ತೊಗೋಬೇಕ್ರಿ.
ಹಾಂ, ಇಲ್ಲ ರೀ, ಹೇಳ್ತೀನಿ ರೀ.
ಹ್ಞೂ.
ಯಜಮಾನ್ರೆ, ನಿಮ್ಮ ಹೆಸರು ಹೇಳ್ರಿ, ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ಬಿಡ್ರಿ ಹಂಗೆ.
99 ರೀ.
ಹಾಂ.
0079 12 7.
ಹ್ಞೂ. ಹೆಸರು ರೀ?
ನೀಲ್ಕಂಠ ರಾಠೋಡ್.
ನೀಲ್ಕಂಠ ರಾಠೋಡ್, ಕುಮಟಿಗೆ ಅಲ್ರಿ? ಹಾಂ.